ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ನ್ಯೂಸ್, ನಾನು ಪ್ರಭುದೇ. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಚಿರನಿದ್ರೆಗೆ ಜಾರಿದ ಹಿರಿಯ ನಟಿ sarojadevi ಇಂದು channapatna ದ Dashavara ದಲ್ಲಿ ಅಂತ್ಯಕ್ರಿಯೆ. ಮಲ್ಲೇಶ್ವರದ ನಿವಾಸದಿಂದ ಅಂತಿಮ ಯಾತ್ರೆಗೆ ಸಿದ್ಧತೆ. ಕೆಲವೇ ಕ್ಷಣಗಳಲ್ಲಿ ಮಲ್ಲೇಶ್ವರ ನಿವಾಸಕ್ಕೆ ಸಿದ್ದರಾಮಯ್ಯ ಆಗಮನ. sarojadevi ಅಂತಿಮ ದರ್ಶನ ಪಡೆಯಲಿರುವ ಸಿಎಂ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆಗೆ ನಿರ್ಧಾರ. ಇಂದು ಎಐಸಿಸಿ ಹಿಂದುಳಿದ ವರ್ಗಗಳ ಸಲಹಾ ಕಮಿಟಿ ಸಭೆ. ಸಂಜೆ 5 ಗಂಟೆಗೆ ಕೆಪಿಸಿಸಿ ಕಚೇರಿಯಲ್ಲಿ ಮೀಟಿಂಗ್. 90ಕ್ಕೂ ಹೆಚ್ಚು ರಾಷ್ಟ್ರೀಯ ನಾಯಕರು ಭಾಗಿ ಸಾಧ್ಯತೆ. ಪೊಲೀಸ್ ಇಲಾಖೆಯಲ್ಲಿ ಮೇಜರ್ ಬದಲಾವಣೆ. 34 ಐಪಿಎಸ್ ಅಧಿಕಾರಿಗಳ ವರ್ಗಾವಣೆ. ದಿಢೀರ್ ಟ್ರಾನ್ಸ್ಫರ್ ಮಾಡಿ ರಾಜ್ಯ ಸರ್ಕಾರ ಆದೇಶ. ಭೂಸ್ವಾಧೀನ ವಿರೋಧಿಸಿ ದೇವನಹಳ್ಳಿ ರೈತರ ಹೋರಾಟ. ಇಂದು ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮೀಟಿಂಗ್. ಅಧಿಕಾರಿಗಳು ಹಾಗೂ ರೈತರ ಜೊತೆ ಸಿಎಂ ಚರ್ಚೆ. ಕನ್ನಡದ ಹಿರಿಯ ನಟಿ ಬಿ ಸರೋಜಾದೇವಿ ವಿಧಿವಶರಾಗಿದ್ದಾರೆ. ಇವತ್ತು ಹುಟ್ಟೂರು Dashavara ದಲ್ಲಿ ಸರೋಜಾದೇವಿಯವರ ಅಂತ್ಯಕ್ರಿಯೆ ನೆರವೇರುತ್ತೆ. ಬೆಂಗಳೂರು ದಕ್ಷಿಣ ಜಿಲ್ಲೆ channapatna ತಾಲೂಕಿನ Dashavara ದಲ್ಲಿ ಅಂತ್ಯಕ್ರಿಯೆಗೆ ಸಕಲ ಸಿದ್ಧತೆಗಳು ನಡೀತಾ ಇದೆ. ನಟ ನಟಿಯರು ಸೇರಿದಂತೆ ಗಣ್ಯರಿಂದ ಪಾರ್ಥಿವ ಶರೀರದ ದರ್ಶನವನ್ನ ಪಡೆಯುವಂತ ಕೆಲಸ ಆಗ್ತಾ ಇದೆ. ಮಲ್ಲೇಶ್ವರದಲ್ಲಿರುವಂತಹ ಅವರ ನಿವಾಸದ ಬಳಿ ಬೇರೆ ಬೇರೆ ಭಾಗಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದು ಅಂತಿಮ ದರ್ಶನವನ್ನ ಪಡ್ಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಕನ್ನಡ ಚಿತ್ರರಂಗದ ನಟ ನಟಿಯರು ಕೂಡ ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನ ಪಡೆದಿದ್ದಾರೆ. ಈಗ 11 ಗಂಟೆವರೆಗೂ ಸಾರ್ವಜನಿಕ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಜಮಾಯಿಸಿದ್ದಾರೆ. ಅವರ ಅಂತಿಮ ದರ್ಶನವನ್ನ ಪಡಿತಾ ಇದ್ದಾರೆ. ಪೊಲೀಸ್ ಬಿಗಿ ಬಂದೋಬಸ್ತಿದೆ. ಮತ್ತೊಂದು ಕಡೆ 11 ಗಂಟೆಯ ನಂತರದಲ್ಲಿ ಇಲ್ಲಿಂದ ಮೆರವಣಿಗೆಯ ಮೂಲಕ ಪಾರ್ಥಿವ ಶರೀರವನ್ನ channapatna ದ Dashavara ಕ್ಕೆ ರವಾನೆ ಮಾಡಲಾಗುತ್ತೆ. ಅಲ್ಲೂ ಕೂಡ ತೋಟದ ಮನೆಯಲ್ಲಿ ಎಲ್ಲ ರೀತಿಯಾದಂಥ ಸಿದ್ಧತೆಗಳು ನಡೀತಾ ಇದೆ. ಕನ್ನಡ ಚಿತ್ರರಂಗದ ಒಂದು ದೊಡ್ಡ ಅಧ್ಯಾಯ ಮುಗಿದಿದೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದಂತಹ ಅಭಿನಯ ಸರಸ್ವತಿ ಅಂತ ಖ್ಯಾತರಾಗಿದ್ದಂತಹ ಬಿ ಸರೋಜಾದೇವಿಯವರು ನಿನ್ನೆ ವಿಧಿವಶರಾಗಿದ್ದಾರೆ.
ಆಲ್ರೆಡಿ ಅನೇಕ ನಟ ನಟಿಯರು ಅವರ ಬಗ್ಗೆ ಮಾತನಾಡ್ತಾ ಇದ್ರು. ಅವರ ಜೊತೆ ಇದ್ದಂತಹ ಒಡನಾಟವನ್ನು ನೆನೆದು ಭಾವುಕರಾಗ್ತಾ ಇದ್ರು. ಅಂದರೆ ಅಷ್ಟರ ಮಟ್ಟಿಗೆ ತಮ್ಮ ಅಭಿನಯದ ಮೂಲಕ ಕೋಟ್ಯಾಂತರ ಅಭಿಮಾನಿಗಳ ಹೃದಯದಲ್ಲಿ ಸ್ಥಾನ ಪಡೆದಿದ್ದಂತಹ ಹಿರಿಯ ಕಲಾವಿದೆ ಇವತ್ತು ನಮ್ಮೊಂದಿಗಿಲ್ಲ. ಇನ್ನು ಕೇವಲ ಬಿ ಸರೋಜಾದೇವಿಯವರು ನೆನಪು ಮಾತ್ರ. ದೈಹಿಕವಾಗಿ ಅವರು ನಮ್ಮ ಜೊತೆ ಇಲ್ಲದೆ ಇರ್ಬೋದು, ಆದರೆ ಅವರು ಅಭಿನಯಿಸಿದಂತಹ ಅನೇಕ ಸಿನಿಮಾಗಳು, ಸುಮಾರು 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ಅದರಲ್ಲಿ ಕನ್ನಡ, ಹಿಂದಿ, ತೆಲುಗು, ತಮಿಳು ಪಂಚಭಾಷೆಯ ತಾರೆಯಾಗಿದ್ದರು. ಮತ್ತೊಂದು ಕಡೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ ನೋಡಿ, ಮಲ್ಲೇಶ್ವರದ ನಿವಾಸದ ಬಳಿ ಅಭಿಮಾನಿಗಳು ಅಂತಿಮ ದರ್ಶನಕ್ಕೆ ಹೋಗ್ತಾ ಇರುವಂಥ ಸಂದರ್ಭ. ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದಿದ್ದಾರೆ. ಕೇವಲ ಕನ್ನಡ ಮಾತ್ರ ಅಲ್ಲದೆ ಎಲ್ಲ ಭಾಷೆಗಳಲ್ಲೂ ಕೂಡ ಅಭಿಮಾನಿ ಬಳಗವನ್ನು ಹೊಂದಿದ್ದಂತಹ ಕಲಾವಿದೆ. ತಮಿಳು ನಟ ವಿಶಾಲು ಹಾಗೆಯೇ ಕಾರ್ತಿಕ್ ಅವರು ಕೂಡ ಅಂತಿಮ ದರ್ಶನವನ್ನು ಪಡ್ಕೊಂಡಿದ್ದಾರೆ. ಎಲ್ಲ ದೊಡ್ಡ ದೊಡ್ಡ ನಟರು, NTR, Nageswara Rao, Shivaji Ganesan, MGR, doctor Rajkumar, ಎಲ್ಲ ಭಾಷೆಯಲ್ಲೂ ಮೇರು ನಟರ ಜೊತೆ ಆ್ಯಕ್ಟ್ ಮಾಡಿದಂತಹ ಕಲಾವಿದೆ. ಒಂದು ದಿವಸಕ್ಕೂ ಕೂಡ ಅವರಿಗೆ ನಾನು ಅಂಥ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಅಭಿನಯಿಸಿದ್ದೀನಿ, ಬಣ್ಣ ಹಚ್ಚಿದ್ದೀನಿ, ಆ ಥರದ್ದು ಯಾವುದೇ ರೀತಿಯ ಭಾಳ ಸಿಂಪಲ್ ಆಗಿರ್ತಾ ಇದ್ದಂತಹ ವ್ಯಕ್ತಿ, ಇನ್ನೊಬ್ಬರಿಗೆ ಮಾದರಿ ಅನ್ನಿಸುವಂಥ ರೀತಿ ಅವರ ಜೀವನ ಅವರು ನಡೆಸಿದ್ರು. ಕೇವಲ ಸಿನಿಮಾದಲ್ಲಷ್ಟೇ ಅಲ್ಲ, ಆಫ್ the screen ಕೂಡ ಅದೇ ರೀತಿಯಾಗಿದ್ದರು, ಅಷ್ಟು ಡಿಸಿಪ್ಲಿನ್ ಆಗಿದ್ರು, ನಗು ಮುಖದಿಂದಲೇ ಮಾತಾಡ್ತಾ ಇದ್ರು. ಆಮೇಲೆ ಅವರ ಆ್ಯಕ್ಟಿಂಗ್ ಬಗ್ಗೆ ಅಂತೂ ಅವರಿಗೆ ಅವರೇ ಸರಿಸಾಟಿ. ಮತ್ತೊಬ್ಬ ಕಲಾವಿದೆ ಈ ಥರ ಹುಟ್ಟೋದಕ್ಕೆ ಬಹುಶಃ ಸಾಧ್ಯನೇ ಇಲ್ಲ. ಅಷ್ಟರ ಮಟ್ಟಿಗೆ ತಮ್ಮ ಛಾಪನ್ನು ಮೂಡಿಸಿದ್ರು ಸಿನಿಮಾ ರಂಗದಲ್ಲಿ. ಕೆಲವೇ ಕ್ಷಣಗಳಲ್ಲಿ ಮಲ್ಲೇಶ್ವರ ನಿವಾಸಕ್ಕೆ ಸಿಎಂ ಬರ್ತಾರೆ ಅಂತ ಗೊತ್ತಾಗ್ತಾ ಇದೆ ಅಂತಿಮ ದರ್ಶನವನ್ನ ಪಡ್ಕೊಳ್ಳೋಕೆ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತಿಮ ನಮನವನ್ನ ಸಲ್ಲಿಸೋದಕ್ಕೆ ಸರ್ಕಾರ ನಿರ್ಧರಿಸಿದೆ. ಸಿಎಂ ಅಂತಿಮ ದರ್ಶನ ಪಡೆದ ಬಳಿಕ ಚನ್ನಪಟ್ಟಣಕ್ಕೆ ಪಾರ್ಥಿವ ಶರೀರವನ್ನ ಮೆರವಣಿಗೆಯ ಮೂಲಕ ತೆಗೆದುಕೊಂಡು ಹೋಗಲಾಗುತ್ತೆ. ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ ನಡೆಸಬೇಕು ಅನ್ನುವಂಥ ನಿರ್ಧಾರ ಆಗಿದೆ. ಆಮೇಲೆ ಮೆರವಣಿಗೆ ಮಾಡಿಕೊಂಡು ಸರೋಜಾದೇವಿಯವರ ಪಾರ್ಥಿವ ಶರೀರವನ್ನ ತೆಗೆದುಕೊಂಡು ಹೋಗಲಾಗುತ್ತೆ. ಇವತ್ತು ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಒಕ್ಕಲಿಗ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರ ನೆರವೇರಿಸಲಾಗುತ್ತೆ. ಕೆಲವೇ ಕ್ಷಣಗಳಲ್ಲಿ ಸಿಎಂ ಬರ್ತಾರೆ. ಅವರು ಬಂದು ಅಂತಿಮ ದರ್ಶನವನ್ನ ಪಡೆದ ಬಳಿಕ ಇಲ್ಲಿಂದ ಮೆರವಣಿಗೆಯ ಮೂಲಕ ಚನ್ನಪಟ್ಟಣದ ದಶವಾರದ ತೋಟದ ಭಾಗದಲ್ಲಿ ಅಂತಿಮ ವಿಧಿವಿಧಾನವನ್ನು ನೆರವೇರಿಸಲಾಗುತ್ತೆ.
ರೋಡಲ್ಲಿ ಅಲ್ಲಿ ಇಲ್ಲಿ ಕೂತ್ಕೊಂಡು ಓದಿ ಈ ಥರ ಕಷ್ಟ ಬಿದ್ದು ಬಂದಿದ್ದೀನಮ್ಮ ಅಂತ ಪೊಲೀಸ್ ಆಗಬೇಕು ನನಗಂತ ಹೇಳಿದರು. ಇವತ್ತು ಅವರು ವಕೀಲಾಗಿದ್ದಾರೆ. ಆವಾಗ ಇದಾದ ಮೇಲೆ ನಾನೇನು ಮಾಡಿದೆ, ಅವರು ಜಯಲಲಿತಾ ಅಮ್ಮ ಹತ್ರ, ನಮ್ಮ ಲೀಡರ್ ಹತ್ರ, ನಾಯಕಿ ಹತ್ರ, ಅಮ್ಮ ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರಾ ನೀವು, ನಾನು ಇವತ್ತೇ ಕೇಳಿದೆ, ನೀವು ಯಾವ ಭಾಷೆ ಮಾಡಿದ್ರು ತಾಯಿ ಭಾಷೆ ಆಗಿರ್ತದೆ, ಪರ್ಟಿಕ್ಯುಲರ್ಲಿ ಕನ್ನಡ ಸೂಪರಾಗಿ ಮಾತಾಡಿದ್ದೀರಾ ಅಂತ ಹೇಳಿದರು. ಆವಾಗ ಅವರು ಹೇಳಿದ ಉತ್ತರ ನನಗೆ ಇವತ್ತಿನ ನೆನಪಿದೆ. ಎಲ್ಲಿ ಪುಗಳಿಂದ ಯಾರೇನು ಒಂದು ಅವಕಾಶ, ಚಾನ್ಸು, sarojadevi ಅವರು ಬಂದರೆ ಮಾತಾಡ್ತಾ ಇದ್ದೀನಿ ಕನ್ನಡದಲ್ಲಿ, ಅವರು ಯಾವಾಗಲೂ ಒಂದು ಸಾರಿ ಬರ್ತಾರೆ, ಅದರಿಂದ ನಮಗೆ ಸಂದರ್ಭ ಸಿಗ್ತದೆ.
ನೋಡಿ, ಈಗ ಆಲ್ರೆಡಿ ಎಲ್ಲ ಕನ್ನಡದ ನಟ ನಟಿಯರು ಕೂಡ ಅಂತಿಮ ದರ್ಶನವನ್ನು ಪಡ್ಕೊಂಡಿದ್ದಾರೆ. ಇನ್ನೂ ಒಂದಷ್ಟು ಜನ ಬಂದು ಅಂತಿಮ ದರ್ಶನ ಪಡಿಬೇಕಿದೆ. ಗೋಲ್ಡನ್ ಸ್ಟಾರ್ ಗಣೇಶು ಆಮೇಲೆ ಅಲ್ಲಿ ಕೂತಿದ್ದಾರೆ ನೋಡಿ, ಅಲ್ಲೇ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಕುಟುಂಬಸ್ಥರಿಗೆ ಧೈರ್ಯ ತುಂಬ್ತಾ ಇದ್ದಾರೆ. ಯಾಕಂತಂದರೆ ಎಲ್ಲರ ಜೊತೆನೂ ಭಾಳ ಆತ್ಮೀಯವಾಗಿದ್ದಂತಹ ವ್ಯಕ್ತಿತ್ವ ಅವ್ರದ್ದು. ಆಮೇಲೆ ಅವರ ಅಭಿಮಾನಿಗಳಾಗಿರ್ಬೋದು, ಅವರ ಸಹ ನಟರಾಗಿರ್ಬೋದು, ಎಲ್ಲರನ್ನೂ ಕೂಡ ಅಷ್ಟು ಪ್ರೀತಿಯಿಂದ ಮಾತನಾಡಿಸ್ತಾ ಇದ್ರು. ಆಮೇಲೆ ಎಲ್ಲರೂ ಕೂಡ ಅಮ್ಮ ಅಮ್ಮ ಅಂತ ಭಾಳ ಪ್ರೀತಿಯಿಂದ ಕರೀತಾ ಇದ್ರು. ತಮ್ಮ ಮಕ್ಕಳಂತೆಯೇ ಅವರು ನೋಡ್ಕೊಳ್ತಾ ಇದ್ರು. ಅಂದರೆ ಆಮೇಲೆ ಪುನೀತ್ ರಾಜ್ಕುಮಾರ್ ಕಂಡ್ರೆ ಭಾಳ ಪ್ರೀತಿ. ಯಾಕಂತಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾಗಳಲ್ಲಿ ಅಭಿನಯ ಮಾಡುವಂಥ ಸಂದರ್ಭದಲ್ಲಿ ಸಿನಿಮಾದ ಸೆಟ್ಟಿಗೆ ಪುನೀತ್ ರಾಜ್ಕುಮಾರ್ ಅವರನ್ನು ಕೂಡ ಕರ್ಕೊಂಡು ಬರ್ತಾಯಿದ್ರು. ಆಗ ಇನ್ನೂ ಪುಟ್ಟ ಹುಡುಗ. ಪಾರ್ವತಮ್ಮ ರಾಜ್ಕುಮಾರ್ ಹೇಳಿದ್ರಂತೆ, ಎಷ್ಟು ಚೆನ್ನಾಗಿ ಹ್ಯಾಂಡ್ಲ್ ಮಾಡ್ತೀಯಾ ನೀನು sarojadevi ಅಂತ. ಆಮೇಲೆ ಇನ್ಫ್ಯಾಕ್ಟ್ ಅದೇ ಒಂದು ಅವರಿಬ್ಬರ ಒಡನಾಟವನ್ನೇ ಇಟ್ಕೊಂಡು ಒಂದು ಸಿನಿಮಾ ಕೂಡ ಬರುತ್ತೆ, ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೆ ಅಂತ ಒಂದು ಸಾಂಗ್ ಇದೆಯಲ್ಲ, ಆ ಸಾಂಗು ನಿಜಕ್ಕೂ ಕೂಡ ಯಾವತ್ತಿಗೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ನಿಜವಾಗ್ಲೂ ಪುನೀತ್ ರಾಜ್ಕುಮಾರ್ ನನ್ನ ಮಗನೇ ಆಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಎಷ್ಟೊಂದು ಸಲ ಹೇಳ್ಕೊಂಡಿದ್ದಾರೆ. ನೋಡಿ, ಈಗ ಪುನೀತ್ ರಾಜ್ಕುಮಾರ್ ಕೂಡ ಇಲ್ಲ. ಆಮೇಲೆ ಅದು ಅವರು ಕೊನೇ ಬಾರಿಗೆ ಬಣ್ಣ ಹಚ್ಚಿದಂಥ ಸಿನಿಮಾ ಅಂತ ಅಂದರೆ ಅದು ಕೂಡ ಪುನೀತ್ ರಾಜ್ಕುಮಾರ್ ಜೊತೆನೆ, ನಟ ಸಾರ್ವಭೌಮ. ಆ ಸಿನಿಮಾ ಕೊನೆಯ ಸಿನಿಮಾ ಆಗುತ್ತೆ. ಅದಾದ ಮೇಲಿಂದ ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು. ಎಷ್ಟು ಏಳು ಬೀಳುಗಳನ್ನು ನೋಡಿದ್ದಾರೆ ಜೀವನದಲ್ಲಿ ಅವರು.
ಸಿನಿಮಾ ರಂಗಕ್ಕೆ ಬಂದಾಗ 17 ವರ್ಷ ವಯಸ್ಸಾಗಿರುತ್ತೆ. ಮಹಾಕವಿ ಕಾಳಿದಾಸ ಸಿನಿಮಾದ ಮೂಲಕ ಪದಾರ್ಪಣೆ ಮಾಡ್ತಾರೆ ಕನ್ನಡ ಚಿತ್ರರಂಗಕ್ಕೆ. ಅದಾದಮೇಲೆ ತಮಿಳು ಚಿತ್ರರಂಗಕ್ಕೆ ಹೋಗ್ತಾರೆ, ಆಮೇಲೆ ತೆಲುಗು, ಆಮೇಲೆ ಹಿಂದಿ. ಇದೆಲ್ಲ ಮಾಡಬೇಕಾದ್ರೆ ಇನ್ ಬಿಟ್ವೀನ್ ಅವರ ಪತಿ ಮೃತಪಡ್ತಾರೆ. ಸೊ ಆ ಸಂದರ್ಭದಲ್ಲಿ ಸುಮಾರು 1 ವರ್ಷಗಳ ಕಾಲ ಅವರು ಯಾವುದೇ ಸಿನಿಮಾದಲ್ಲೂ ಕೂಡ ಅಭಿನಯ ಮಾಡಿರಲಿಲ್ಲ, ಬಣ್ಣನೇ ಹಚ್ಚಿರಲಿಲ್ಲ 1 ವರ್ಷಗಳ ಕಾಲ. ಅದಾದಮೇಲೆ ಮತ್ತೆ ಎಗೇನ್ ಶುರು ಮಾಡ್ತಾರೆ. ಸುಮಾರು 3.5 ದಶಕಗಳ ಕಾಲ ಚಿತ್ರರಂಗವನ್ನು ಆಳಿದ್ದಂತಹ ಅಭಿನಯ ಸರಸ್ವತಿ ಇವತ್ತು ಕೇವಲ ನೆನಪು ಮಾತ್ರ. ಮತ್ತೊಂದು ಕಡೆ ಹುಟ್ಟೂರು ದಶವಾರದಲ್ಲಿ ನಟಿ ಅಂತ್ಯಕ್ರಿಯೆಗೆ ಸಕಲ ಸಿದ್ಧತೆಗಳು ನಡೀತಾ ಇದೆ. ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಅಂತ್ಯಕ್ರಿಯೆ ನಡೆಯುತ್ತೆ ಅಂತ ಗೊತ್ತಾಗ್ತಾ ಇದೆ. DCM DK Shivakumar ಭಾಗಿಯಾಗ್ತಾರೆ ಅಂತ್ಯಕ್ರಿಯೆಯಲ್ಲಿ. ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆಯನ್ನು ನಡೆಸಲಾಗುತ್ತೆ. ಹುಟ್ಟೂರು ದಶವಾರದಲ್ಲಿ ಅಂತ್ಯಕ್ರಿಯೆಗೆ ಬೇಕಾದಂತಹ ಎಲ್ಲ ಸಿದ್ಧತೆಗಳು ನೋಡಿ. ಈಗ ಇಲ್ಲಿ 11 ಗಂಟೆವರೆಗೂ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಅದಾದ ಬಳಿಕ CM Siddaramaiah ಅವರು ಬಂದು ಅಂತಿಮ ದರ್ಶನ ಪಡೆದ ನಂತರದಲ್ಲಿ ಮೆರವಣಿಗೆಯ ಮೂಲಕ ಪಾರ್ಥಿವ ಶರೀರವನ್ನು ಕರ್ಕೊಂಡು ಹೋಗಲಾಗುತ್ತೆ. ಅದಾದ ಮೇಲೆ ಬಹುಶಃ ಮಧ್ಯಾಹ್ನ ಹೋಗೋದಕ್ಕೆ 1, 1:30, 2 ಗಂಟೆ ಸುಮಾರಿಗೆ ರೀಚ್ ಆಗುತ್ತೆ. ಅದಾದ ಮೇಲೆ ಅಲ್ಲಿ ಒಂದಷ್ಟು ವಿಧಿವಿಧಾನಗಳ ಪ್ರಕ್ರಿಯೆ ಏನಿರುತ್ತೆ ಅದಾಗುತ್ತೆ. ಈಗ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದೀವಿ ನೋಡಿ, ಇದು ದಶವಾರದ ತೋಟದಲ್ಲಿ ಸಿದ್ಧತೆ ನಡೀತಾ ಇದೆ. ಅಲ್ಲೂ ಕೂಡ ಒಂದಷ್ಟು ವ್ಯವಸ್ಥೆಯನ್ನು ಮಾಡಲಾಗಿದೆ. ಆಮೇಲೆ ಇಲ್ಲೂ ಕೂಡ ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದು ಅಂತಿಮ ದರ್ಶನವನ್ನು ಪಡ್ಕೊಳ್ತಾ ಇದ್ದಾರೆ. ಆಗಿನ ಕಾಲದಲ್ಲೇ ಪ್ಯಾನ್ ಇಂಡಿಯಾ ಸ್ಟಾರ್, ಯಾವುದೇ ಥರದಾದಂಥ ಪಾತ್ರ ಕೊಡಲಿ ಅದಕ್ಕೆ ಜೀವ ತುಂಬ್ತಾ ಇದ್ದಂತಹ ಕಲಾವಿದೆ. ಎಷ್ಟೆಲ್ಲ ಪ್ರಶಸ್ತಿಗಳು ಬಂದಿದೆ. ಆಮೇಲೆ ಈಗ ಪುನೀತ್ ರಾಜ್ಕುಮಾರ್ ಅವ್ರು ಏನಾದರೂ ಬಹುಶಃ ಒಂದು ವೇಳೆ ಇದ್ದಿದ್ದಿದ್ರೆ ಬಹಳ ಕಣ್ಣೀರು ಹಾಕ್ತಾಯಿದ್ರು. ಯಾಕಂತಂದರೆ ಅಷ್ಟರ ಮಟ್ಟಿಗೆ ಒಡನಾಟ ಇತ್ತು ಇಬ್ಬರ ಮಧ್ಯೆ. ಆ ನಟ ಸಾರ್ವಭೌಮ ಸಿನಿಮಾದ ಚಿತ್ರೀಕರಣದ ಸಂದರ್ಭದಲ್ಲಿ ತೆಗೆದಿರುವಂಥ ಫೋಟೋಗಳು ಅದೆಲ್ಲ ನೋಡ್ತಾ ಇದ್ರೆ ಅನಿಸುತ್ತೆ ಮಾಡ್ತಾ ಇರಲಿಲ್ಲ, ಅದಕ್ಕೆ ಜೀವ ತುಂಬ್ತಾ ಇದ್ರು. ಕನ್ನಡದ ಹಿರಿಯ ನಟಿ ಬಿ ಸರೋಜಾದೇವಿಯವರು ವಿಧಿವಶರಾಗಿದ್ದಾರೆ. ಹುಟ್ಟೂರು ದಶವಾರ ಗ್ರಾಮದಲ್ಲಿಯೇ ಅಂತ್ಯ ಸಂಸ್ಕಾರ ನಡೆಸ್ತೀವಿ ಅಂತ ಹಿರಿಯ ನಟಿ ಬಿ ಸರೋಜಾದೇವಿಯವರ ಮಗ ಗೌತಮ್ ಹೇಳಿದ್ದಾರೆ. ಒಕ್ಕಲಿಗ ಸಮುದಾಯದ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ನಡೆಯುತ್ತೆ. ಅದು ತಂದೆಯ ಸಮಾಧಿ ಪಕ್ಕವೇ ಅಂತ್ಯಕ್ರಿಯೆಗೆ ನಾವು ನಿರ್ಧಾರ ಮಾಡಿದ್ವಿ. ಆದರೆ ಅಲ್ಲಿ ಅಕ್ಕಪಕ್ಕ ಅಪಾರ್ಟ್ಮೆಂಟ್ಗಳು ಜಾಸ್ತಿ ಆಗಿದೆ. ಆ ಕಾರಣಕ್ಕಾಗಿ ಚನ್ನಪಟ್ಟಣದ ದಶವಾರದಲ್ಲಿ ಅಂತ್ಯಕ್ರಿಯೆಯನ್ನು ನಡೆಸ್ತೀವಿ.
ಆರಂಭದಲ್ಲಿ ತಂದೆಯ ಸಮಾಧಿ ಬಳಿ ಮಾಡಬೇಕು ಅಂತ ಕುಟುಂಬಸ್ಥರು ನಿರ್ಧರಿಸಿರ್ತಾರೆ. ಆದರೆ ಅಲ್ಲಿ ಅಪಾರ್ಟ್ಮೆಂಟ್ಗಳಿರುವಂಥ ಕಾರಣಕ್ಕಾಗಿ ಅಲ್ಲಿ ಬೇಡ, ಈಗ ದಶವಾರದ ತೋಟ ಏನಿದೆ ಅಲ್ಲಿ ಎಲ್ಲ ರೀತಿಯಾದಂಥ ಸಿದ್ಧತೆ ಆಗ್ತಾ ಇದೆ.
ನಮಸ್ಕಾರ ಎಲ್ಲರಿಗೂ. ತುಂಬ thanks ಹೇಳಬೇಕು. ಇಷ್ಟು ಇಷ್ಟು ಜನ ಬಂದು ಪ್ರೀತಿಯಿಂದ ನಮ್ಮ ತಾಯಿನ ನೋಡೋಕೆ ಬಂದಿದ್ದಾರೆ. ನಾವು ಇವತ್ತು 10 ಗಂಟೆಗೆ ಇಲ್ಲಿಂದ Dashavara ಅಂದ್ಬಿಟ್ಟು channapatna ತಾಲೂಕಲ್ಲಿ ಹೋಗಿ ಅವ್ರದ್ದು ಅಂತಿಮಕ್ರಿಯಾ ಕಾರ್ಯವನ್ನು ಮಾಡುತ್ತೇವೆ. ಎಲ್ಲರಿಗೂ ತುಂಬ thanks ಇಷ್ಟು ಪ್ರೀತಿಯಿಂದ ಬಂದಿರೋದಕ್ಕೆ. Thank you.
ಆಮೇಲೆ ಅಲ್ಲಿ Dashavara,
ನಮ್ಮ ಒಕ್ಕಲಿಗ ಗೌಡ್ರ ಪ್ರಕಾರನೇ ಮಾಡಿ.
ಓಕೆ. ಆಮೇಲೆ ಅಲ್ಲಿ ದಶವಾರದಲ್ಲೇ ಯಾಕೆ ನಿಮಗೆ
ಅವ್ರದ್ದು ಬಂದು ಅದು ಹುಟ್ಟಿದ ಜಾಗ, ಅವ್ರ ನೇಟಿವ್ ಪ್ಲೇಸು, ತುಂಬ ಪ್ರೀತಿಯಾದ ಜಾಗ. ಸೊ ಅದಕ್ಕೆ ಅವ್ರ ತಾಯಿ ಕೂಡ ಅಲ್ಲೇನೆ ಇದಾಗಿದ್ದು. ಸೊ ಅಲ್ಲೇ ಮಾಡೋರೆ, ಅಲ್ಲೇ ಮಾಡಬೇಕು.
ಒಂದು ಕಾರ್ಯಕ್ರಮ
ಹೌದು, ಬಟ್ ಇವಾಗ ಅದು ನಮ್ದು ಇಲ್ಲಿ ಇದ್ದಿದ್ದ ತೋಟ ಬಂದು ಇವಾಗ ಡೆವಲಪ್ ಆಗಿ ಅಪಾರ್ಟ್ಮೆಂಟ್ ಆಗಿದೆ. ಸೊ ಅಲ್ಲಿ ತುಂಬ ಜಾಗ, ಸ್ಥಳ ಜಾಗ ಸಾಲಲ್ಲ ಅದಕ್ಕೆ. ಸೊ ಅದಕ್ಕೋಸ್ಕರ ಇಲ್ಲೇ ಮಾಡ್ತೀವಿ. ಜಾಗ ಸಿಗುತ್ತೆ, ಜನ ಬರೋಕ್ಕೂ ಅನುಕೂಲ ಆಗಿರುತ್ತೆ. ಬರ್ತಾರೆ ಅನ್ಕೊಂಡಿದ್ದೀನಿ, ಕನ್ಫರ್ಮ್ ಆಗಿಲ್ಲ.
CM ಏನಾದ್ರು ಬರ್ತಿದ್ದಾರಾ
ಅವರು ಬರ್ತೀರಿ ಅಂತ ಹೇಳಿದ್ದಾರೆ.
ಸರ್? ಆಮೇಲೆ ಶ್ರದ್ಧಾಂಜಲಿ
ಏನಿಲ್ಲ ಸರ್, ಅದೇ ಹೇಳಿದ್ದಾರೆ ಈ ಥರ ಪೊಲೀಸ್ ಎಲ್ಲ ಕೊಡ್ತಾರೆ ಅಂತ ಅಲ್ಲಿ. ಸೊ ಅವರು ಹೇಳಿದ್ದಾರೆ. ಸೊ ನೋಡ್ಬೇಕು.
ಸರ್, ಆಮೇಲೆ ವಾಹನದಲ್ಲಿ ದರ್ಶನ ಮಾಡಿಸ್ಕೊಂಡು ಹೋಗ್ತೀರಾ?
ಇಲ್ಲ ಮೇಡಮ್, ಅದು ಬೇಗ, ಯಾಕಂದ್ರೆ ನಿನ್ನೆ ತೀರೋಗಿರೋದಲ್ವಾ, ಸೊ ಜಾಸ್ತಿ ಲೇಟ್ ಮಾಡೋಕ್ಕೂ ಆಗಲ್ಲ. ಸೊ ಎಷ್ಟು ವೇಗವಾಗಿ ಅಲ್ಲೇ ಹೋಗಿ ಕಾರ್ಯ ಮುಗಿಸ್ಬೇಕು ಅಂತ ಇದ್ದೀವಿ. ಬಟ್ ಅಲ್ಲಿ ರಾಮನಗರ channapatna ಒಂದು 10-10 ನಿಮಿಷ ನಿಲ್ಲಿಸ್ತೀವಿ, ನಿಲ್ಲಿಸ್ಬಿಟ್ಟು ಅಲ್ಲಿಂದಾನೆ ಹೋಗ್ತೀವಿ.
ಅಲ್ಲಿ ಎಷ್ಟು ಗಂಟೆಗೆ
ಇಲ್ಲಿ 10 ಗಂಟೆಗೆ ಕೊಟ್ಟರೆ ಅಲ್ಲಿ ಒಂದು ಸೇರೋಕ್ಕೆ ಒಂದು 1:30 ಆಗ್ತದೆ.
ಅಲ್ಲಿ 1:30
ಮೈಸೂರು ನೈಸ್ ರೋಡ್ ತೊಗೊಂಡಂಗೆ
ಅಲ್ಲಿ ಏನಾದ್ರು ಅಂತಿಮ ವಿಧಾನ
ಅಲ್ಲಿ ಮಾಡ್ತೀವಿ, ವ್ಯವಸ್ಥೆ ಮಾಡಿದ್ದೀವಿ.
ಮನೆ?
ಹಾಂ, ಮನೇನೂ ಇದೆ, ನಮ್ಮ ಫ್ಯಾಮಿಲಿ ಮನೆ.
sarojadevi ಅವರು ಪಂಚಭಾಷಾ ತಾರೆ. ಇವರು ನಮ್ಮ ಕನ್ನಡದ ಬಾವುಟವನ್ನ ರಾಷ್ಟ್ರ ಮಟ್ಟದಲ್ಲಿ ಹಾರಿಸಿದಂತ ಮಹಿಳೆ. ಪದ್ಮಭೂಷಣ, ಪದ್ಮವಿಭೂಷಣ ಪ್ರಶಸ್ತಿಯನ್ನ ಗಳಿಸಿದವರು. ಸುಮಾರು 5 ದಶಕಗಳ ಹಿಂದೆ ಮೇರು ನಟರಾದಂತಹ ಡಾಕ್ಟರ್ ರಾಜ್ಕುಮಾರ್, ಆಮೇಲೆ MGR, Shivaji Ganesan, ಹೀಗೆ ಹಿಂದಿಯ ಶಮ್ಮಿ ಕಪೂರ್, ಆಮೇಲೆ ಎಲ್ಲರ ಜೊತೆ ಅಭಿನಯಿಸಿ ಹೆಸರು ಮಾಡಿದವರು. ಕನ್ನಡದಲ್ಲಿ ಅವಾಗ ಹೆಮ್ಮೆಯನ್ನ ಇಡೀ ರಾಷ್ಟ್ರ ಮಟ್ಟದಲ್ಲಿ ಪ್ರಸಾರ ಮಾಡಿದ್ರು. ಅತ್ಯಂತ ಸರಳ ವ್ಯಕ್ತಿತ್ವ. ನಾವು ಅವ್ರ ಜೊತೆಗೆ ಹಲವಾರು ವರ್ಷಗಳಿಂದ ಜೊತೆಯಲ್ಲಿ ಕೆಲಸ ಮಾಡಿದ್ದೀವಿ. ನಮ್ಮ ಕಲಾವಿದರ ಸಂಘದ ಉಪಾಧ್ಯಕ್ಷೆ ಆಗಿದ್ರು ಅವರು. ರಾಜ್ಕುಮಾರ್ ಅವರು ಅಧ್ಯಕ್ಷರಾಗಿದ್ರು, ಇವರು ಉಪಾಧ್ಯಕ್ಷರು. ಆಮೇಲೆ ಅಂಬರೀಷ್ ಇದ್ದಲ್ಲೂ ಕೂಡ ಇವರು ಉಪಾಧ್ಯಕ್ಷರಾಗಿದ್ರು. ಅಂಬರೀಷ್ ನಂತರ ನಮ್ಮ ಕಲಾವಿದರ ಸಂಘದ ಗೌರವಾಧ್ಯಕ್ಷರಾಗಿದ್ರು. ಅಲ್ಲಿ ಬಂದಾಗಲೂ ಕೂಡ ಅತ್ಯಂತ ಸರಳ, ಸಂಯಮ.
ಸಮಯಕ್ಕೆ ಸರಿಯಾಗಿ ಬರ್ತಾ ಇದ್ರು. 9 ಗಂಟೆಗೆ ಮೀಟಿಂಗ್ ಅಂದ್ರೆ 8:55ಕ್ಕೆ ಇರ್ತಾ ಇದ್ರು. ಮೀಟಿಂಗ್ ಮುಗಿಯೋವರೆಗೂ ಜೊತೆಗೆ ಇರ್ತಾ ಇದ್ರು. ಸಹ ಕಲಾವಿದನ್ನ ಅತ್ಯಂತ ಪ್ರೀತಿ, ವಿಶ್ವಾಸ, ಅಭಿಮಾನದಿಂದ ನೋಡ್ಕೊತಾ ಇದ್ರು. ಅಂತಹ ಒಂದು ಕಲಾವಿದನ್ನ ಇವತ್ತು ಕಳ್ಕೊಂಡು ನಮ್ಮ ಕನ್ನಡ ಚಿತ್ರರಂಗ ಬಡವಾಗಿದೆ. ಅವರು ಮಾಡಿದ ಎಲ್ಲ ಚಿತ್ರಗಳು ಕೂಡ ಅತ್ಯಂತ ಯಶಸ್ವಿಯಾಗಿದೆ. ಆ ಹಾಡುಗಳನ್ನ ಇವತ್ತು ಕೂಡ ನಾವು ಕೇಳಿ ಅದನ್ನು ಆವಾಗವಾಗ ಮೆಲುಕು ಹಾಕ್ಬೋದು. ಅಷ್ಟು ಸುಮಧುರವಾದ ಒಂದು ವ್ಯಕ್ತಿತ್ವ ಅವ್ರದ್ದು. ಅವರು ಪಾತ್ರದಲ್ಲಿ ಕೂಡ ಲೀಲಾಜಾಲವಾಗಿ ಗಂಭೀರವಾಗಿ ಆ ಪಾತ್ರವನ್ನು ಅಭಿನಯಿಸ್ತಾ ಇದ್ರು. ಅವರ ಒಂದು ಹಳೆ ಚಿತ್ರ.
ಸುದ್ದಿ ಮುಂದುವರಿಯುತ್ತೆ ಪುಟ್ಟ ಬ್ರೇಕ್ನ ನಂತರ.
ಹೊಳೆಯಿರಿ ಹಿಂದೆಂದಿಗಿಂತಲೂ. Bhima Brilliance Diamond Jewellery Festival July 7ರಿಂದ 27ರವರೆಗೆ ನಡೆಯಲಿದೆ.
ಎಲ್ಲ ವಜ್ರಾಭರಣದ ಖರೀದಿಯ ಮೇಲೆ ಪ್ರತಿ ಕ್ಯಾರೆಟ್ಗೆ 7,000 ರೂಪಾಯಿಗಳ ಫ್ಲಾಟ್ ರಿಯಾಯಿತಿ.
ಅಷ್ಟೇ ಅಲ್ಲ, ವಜ್ರಾಭರಣ ಖರೀದಿಯೊಂದಿಗೆ 2 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ ಅಥವಾ ಬೆಳ್ಳಿಯ ಆಭರಣ ಉಚಿತ.
ಎಲ್ಲ ಭೀಮಾ ಮಳಿಗೆಗಳಲ್ಲಿ ಲಭ್ಯವಿದೆ. ಷರತ್ತುಗಳು ಅನ್ವಯ.
ಇವತ್ತು ಫಾರ್ the change ನಾವು ಬಂದಿರೋದು ಇಂದಿರಾ ಕ್ಯಾಂಟೀನ್ ಯೋಜನೆ. ಇಂದಿರಾ ಕ್ಯಾಂಟೀನ್ ಬಗ್ಗೆ ತಮಗೆ ಗೊತ್ತಿದ್ಯಾ?
ಸಮಯ ಸಂದರ್ಭ ಅಂದಾಗ ನಮ್ಗೆ ಹೊಟ್ಟೆ ತುಂಬಿಸೋದೇ ಅದು.
ಅಲ್ಲಿ ಸರಿಯಾದ ಊಟದ ವ್ಯವಸ್ಥೆ ಇಲ್ಲ.
ಅದ್ರ ಬಗ್ಗೆ ನಾವೇನು ಹೇಳಕ್ಕಾಗಲ್ಲ.
ನಿಮ್ಗೆ ಏನ್ ಅನ್ಸುತ್ತೆ ಇಂದಿರಾ ಕ್ಯಾಂಟೀನ್ ಊಟದ ಬಗ್ಗೆ?
ಅವ್ರು ಸರಿ ಇಲ್ಲ ಅಂತ ಯಾರು ಹೋಗಿಲ್ಲ. ಓಪನ್ ಮಾಡಿದ್ದು ವೇಸ್ಟ್ ಹೋಟ್ಲದು. ಸುಮ್ಮನೆ ಕೋಟಿ ಕೋಟಿ ದುಡ್ಡು ಖರ್ಚು ಮಾಡಿ ವೇಸ್ಟ್ ಮಾಡೋದು.
ಒಂದಷ್ಟು ಜನರು ಹೇಳ್ತಾರೆ ನಮ್ಗೆ ಒಂದ್ ಹೊತ್ತಿನ ಊಟಕ್ಕೂ ಗತಿ ಇರ್ಲಿಲ್ಲ.
ಊಟ ಗೊತ್ತಿಲ್ಲ ಅಂದ್ರೆ ಯಾಕೆ ಈ ತರ ಮಾಡ್ಬೇಕು ದೇವಸ್ಥಾನ?
ವೀಕ್ಷಿಸಿ ಇಂದು ಮಧ್ಯಾಹ್ನ 2:27ಕ್ಕೆ.
ಸ್ಯಾಂಡಲ್ವುಡ್ನಲ್ಲಿ ಅಭಿನಯ ಸರಸ್ವತಿ, ಕಾಲಿವುಡ್ನಲ್ಲಿ ಕನ್ನಡದ ಗಿಳಿ.
ಚೆಲುವಾಂತ ಚೆನ್ನಿಗನೆ ನಲಿದಾಡುವ ಈ ಸಿಂಗಾರ ಶಿಲೆಯನೆ ಕುಣಿದಾಡುವ.
ಅಭಿನಯ ಸರಸ್ವತಿಗೆ ಭಾವುಕ ವಿದಾಯ, ಗಣ್ಯರಿಂದ ನುಡಿನಮನ. 13ನೇ ವಯಸ್ಸಿಗೆ ಆಫರ್, 17ಕ್ಕೆ ನಟಿ, 70 ವರ್ಷಕ್ಕೆ 200ಕ್ಕೂ ಹೆಚ್ಚು ಚಿತ್ರ.
1969ರಲ್ಲಿ ಪದ್ಮಶ್ರೀ, 1992ರಲ್ಲಿ ಪದ್ಮವಿಭೂಷಣ ಸಾಧಿಸಿದ್ದು ಅಪಾರ.
ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ.
ಅಭಿನಯ ಶಾಕುಂತಲೆ ಫಿಲ್ಮಿ ಬಜಾರ್ ವೀಕ್ಷಿಸಿ ಬೆಳಿಗ್ಗೆ 10:27ಕ್ಕೆ.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ದೇವನಹಳ್ಳಿ ರೈತರ ಜಮೀನು ಭೂ ಸ್ವಾಧೀನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೆ ರೈತರ ಮನವೊಲಿಕೆಗೆ ರಾಜ್ಯ ಸರ್ಕಾರ ಮುಂದಾಗಿದೆ. ನೋಡಿ, ಈಗ ಆಲ್ರೆಡಿ ವಿಚಾರವನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತ ಕೆಲಸ ಆಗಿತ್ತು. 10 ದಿನಗಳ ಕಾಲ ಟೈಮನ್ನ ಕೇಳಿದ್ರು ಸಿಎಂ. ಎಗೇನ್ ಈಗ ಮತ್ತೆ ರೈತರ ಮನವೊಲಿಕೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮೀಟಿಂಗ್ ನಡೆಯುತ್ತೆ ಕೆಲವೇ ಕ್ಷಣಗಳಲ್ಲಿ. ಇವತ್ತು 11 ಗಂಟೆಗೆ ಹೈ ವೋಲ್ಟೇಜ್ ಸಭೆ ನಡೆಯುತ್ತೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದರಲ್ಲಿ ಅಧಿಕಾರಿಗಳು ರೈತರ ಜೊತೆ ಸಿಎಂ ಸಿದ್ದರಾಮಯ್ಯ ಚರ್ಚೆ ಮಾಡ್ತಾರೆ. ಈ ಹಿಂದೆ ರೈತ ಮುಖಂಡರ ಜೊತೆಗೆ ಸಿಎಂ ಮಾತುಕತೆಯನ್ನ ನಡೆಸಿದ್ರು. ಮೀಟಿಂಗ್ ಬಳಿಕ 10 ದಿನ ಸಮಯವನ್ನ ಸರ್ಕಾರ ಕೇಳಿತ್ತು. ಒಂದು 10 ದಿನ ಟೈಮ್ ಕೊಡಿ, ನಾನು ಅಧಿಕಾರಿಗಳ ಜೊತೆ ಮಾತಾಡ್ತೀನಿ, ಆಮೇಲೆ ಹೇಳ್ತೀನಿ ಅಂತೇಳಿ 10 ದಿನಗಳ ಕಾಲ ಟೈಮನ್ನ ಕೇಳಿದ್ರು. ಈಗ ಇವತ್ತಿಗೆ 10 ದಿನಗಳ ಕಾಲ ಟೈಮ್ ಮುಗಿದಿದೆ. ಆ ಕಾರಣಕ್ಕಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ 11 ಗಂಟೆಗೆ ಹೈ ವೋಲ್ಟೇಜ್ ಸಭೆಯನ್ನ ಸಿಎಂ ಸಿದ್ದರಾಮಯ್ಯ ನಡೆಸ್ತಾರೆ. ಅಧಿಕಾರಿಗಳು ಮತ್ತು ರೈತರೊಂದಿಗೆ ಮಾತುಕತೆ ನಡೆದಂತ ಸಂದರ್ಭದಲ್ಲಿ 10 ದಿನ ಟೈಮ್ ಕೊಡಿ, ಆಮೇಲೆ ನಾನು ಮಾತಾಡ್ತೀನಿ. ಆಮೇಲೆ ಈಗ ರೈತರು ಕೂಡ ಸಿಎಂ ಏನು ಹೇಳ್ತಾರೆ, ಏನು ಮಾತಾಡ್ತಾರೆ, ಅದರ ಮೇಲೆ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ನಾವು ನಡೆಸ್ತೀವಿ ಅಂತೇಳಿ ಈಗ ಆಲ್ರೆಡಿ ರೈತರು ನಿಂತಿದ್ದಾರೆ. ಆಮೇಲೆ ಇನ್ಫ್ಯಾಕ್ಟ್ ರೈತರಲ್ಲಿ ಈಗ 2 ಗುಂಪಾಗಿದೆ. ಅದರಲ್ಲಿ ಒಂದು ಗುಂಪು ನಾವು ಭೂಮಿ ಕೊಡೋದಕ್ಕೆ ರೆಡಿ ಇದ್ದೀವಿ, ಆದರೆ ನಮ್ದೊಂದಷ್ಟು ಕಂಡೀಷನ್ಸ್ ಇದೆ, ನಮ್ಗೆ ಇಷ್ಟು ಅಮೌಂಟ್ ಕೊಡಬೇಕು, ಆಮೇಲೆ ಈ ಥರ ಸೌಲಭ್ಯಗಳನ್ನು ಕೊಡಬೇಕು, ಈ ಥರ ವಿವಿಧ ಬೇಡಿಕೆಗಳನ್ನು ಕೊಟ್ಟರೆ ನೀವು ನಾವು ಭೂಮಿ ಕೊಡೋದಕ್ಕೆ ನಮ್ದೇನು ತಕರಾರಿಲ್ಲ ಅಂತ ಒಂದು ಗುಂಪು ಹೇಳ್ತಾ ಇದೆ. ಮತ್ತೊಂದು ಗುಂಪು ಯಾವುದೇ ಕಾರಣಕ್ಕೂ ಕೂಡ ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನ ಸರ್ಕಾರ ಕೈ ಬಿಡಬೇಕು, ಇಲ್ಲ ಅಂತ ಅಂದ್ರೆ ನಮ್ಮ ಹೋರಾಟವನ್ನ ನಾವು ತೀವ್ರಗೊಳಿಸ್ತೀವಿ, ಯಾವುದೇ ಕಾರಣಕ್ಕೂ ಕೂಡ ಈ ನಿರ್ಧಾರ ಮುಂದುವರಿಬಾರದು, ಕೈ ಬಿಡಬೇಕು ಅಂತೇಳಿ ರೈತರು ಆಗ್ರಹಿಸ್ತಾ ಇದ್ದಾರೆ. ಸೊ ಈಗ ಸರ್ಕಾರದ ಮಟ್ಟದಲ್ಲಿ ಏನ್ ನಿರ್ಧಾರ ತೆಗೆದುಕೊಳ್ಳುವಂತ ಕೆಲಸ ಆಗತ್ತೆ? ಇಲ್ಲಿ ರೈತರ ಒತ್ತಾಯಕ್ಕೆ ಮಣಿಯತ್ತ ಸರ್ಕಾರ ಅಥವಾ ಏನಾಗತ್ತೆ? ಸದ್ಯ ಇರುವಂತ ಪ್ರಶ್ನೆ ಇದು.
ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಮೇಜರ್ ಬದಲಾವಣೆ ಆಗಿದೆ. 34 IPS ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡಿ ಆದೇಶ ಹೊರಡಿಸಿದೆ ಸರ್ಕಾರ. IPS ಅಧಿಕಾರಿಗಳನ್ನ ವರ್ಗಾವಣೆಗೊಳಿಸಿ ಸರ್ಕಾರ ಆದೇಶಿಸಿದೆ. ಅಕ್ಷಯ್ ಮಚೀಂದ್ರ ಬೆಂಗಳೂರು ಕೇಂದ್ರ ವಿಭಾಗದ ಡಿಸಿಪಿ, ವೈಟ್ಫೀಲ್ಡ್ ವಿಭಾಗದ ಡಿಸಿಪಿ ಪರಶುರಾಮ್ ಟ್ರಾನ್ಸ್ಫರ್ ಮಾಡಲಾಗಿದೆ. ಯಾರ್ಯಾರನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತೇಳಿ ತೋರಿಸ್ತಾ ಇದೀವಿ ನೋಡಿ, ಅದರಲ್ಲಿ ಎಲ್ಲರ ಹೆಸರಿದೆ. ಇಷ್ಟೂ ಜನನ್ನ 34 IPS ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡೋದ್ರ ಮೂಲಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಮೇಜರ್ ಬದಲಾವಣೆಯನ್ನ ಸರ್ಕಾರ ಮಾಡಿದೆ. ಕಾರ್ತಿಕ್ ರೆಡ್ಡಿ ಜಂಟಿ ಪೊಲೀಸ್ ಆಯುಕ್ತರು, ಸಂಚಾರ ವಿಭಾಗದ ಜಂಟಿ ಪೊಲೀಸ್ ಆಯುಕ್ತರು, ಶಿವಪ್ರಕಾಶ್ ದೇವರಾಜು ಲೋಕಾಯುಕ್ತ SP, ಆಮೇಲೆ ಎಂ ನಾರಾಯಣ್ ಎಲೆಕ್ಟ್ರಾನಿಕ್ ಸಿಟಿ ವಿಭಾಗದ DCP ಅವರು, ಸೈದುಲು ಅಡಾವತ್ತು CID SP ವರ್ಗಾವಣೆಯನ್ನ ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಬಾಬಾ ಸಾಬ್ ನ್ಯಾಮಗೌಡ ಬೆಂಗಳೂರು ಉತ್ತರ ವಿಭಾಗದ DCP ಅವರು, ಆಮೇಲೆ ಬೆಂಗಳೂರು ವಾಯುವ್ಯ ವಿಭಾಗದ DCP ಆದಂತಹ ನಾಗೇಶು, ಬೆಂಗಳೂರು CCB DCP ಆದಂತಹ ಶ್ರೀಹರಿಬಾಬು ಅವರನ್ನು ಕೂಡ ವರ್ಗಾವಣೆ ಮಾಡಲಾಗಿದೆ. CAR head quarters DCP ಆದಂತಹ ಸೌಮ್ಯಲತಾ, ಆಮೇಲೆ DIG ನೇಮಕಾತಿ ವಿಭಾಗದ MN Anucheth, ಈ ಎಲ್ಲ IPS ಅಧಿಕಾರಿಗಳನ್ನ ವರ್ಗಾವಣೆಗೊಳಿಸಿ ಸರ್ಕಾರ ಆದೇಶ ಹೊರಡಿಸಿದೆ. ಚಾಮರಾಜನಗರ ಜಿಲ್ಲೆಯಲ್ಲಿ 5 ಹುಲಿಗಳ ಸಾವನ್ನಪ್ಪಿದ ಕೇಸ್ಗೆ ಸಂಬಂಧಪಟ್ಟಂತೆ ಕರ್ತವ್ಯ ಲೋಪದ ಆರೋಪದಡಿ DCF ನನ್ನ ಅಮಾನತು ಮಾಡಲಾಗಿದೆ. DCF ಅಧಿಕಾರಿ ಚಕ್ರಪಾಣಿಯನ್ನ ಅಮಾನತುಗೊಳಿಸಿ ಆದೇಶ ಹೊರಡಿಸಲಾಗಿದೆ. ಮಲೆಮಹದೇಶ್ವರ ವನ್ಯಧಾಮದ DCF Chakrapani ಆತನನ್ನ ಸದ್ಯ ಅಮಾನತು ಮಾಡಲಾಗಿದೆ. ಈ ಹಿಂದೆ ಇವರನ್ನ ಕಡ್ಡಾಯ ರಜೆ ಮೇಲೆ ಕಳಿಸುವಂತ ಕೆಲಸ ಆಗಿತ್ತು. ಈ ಪ್ರಕರಣದಲ್ಲಿ ಅಧಿಕಾರಿಗಳ ಕರ್ತವ್ಯ ಲೋಪ ಸಾಬೀತಾಗಿದೆ. ಹಾಗಾಗಿ ಈ ಕ್ರಮವನ್ನ ಸರ್ಕಾರ ತೆಗೆದುಕೊಂಡಿದೆ. ಅಲ್ಲಿ ಯಾರಿಗೂ ಕೂಡ ಸಾರ್ವಜನಿಕರಿಗೆ ಓಡಾಡೋದಕ್ಕೆ ಅವಕಾಶ ಕೊಡಬಾರದು. ಆಮೇಲೆ ಇವರ ನಿರ್ಲಕ್ಷ್ಯದಿಂದಾಗಿ ಒಂದು ತಾಯಿ ಹುಲಿ ಸೇರಿದಂತೆ 4 ಮರಿ ಹುಲಿಗಳು ಪಾಪ ಮೃತಪಟ್ಟಿದ್ವು. ಈ ಕೇಸನ್ನ ಬಹಳ ಗಂಭೀರವಾಗಿ ಸರ್ಕಾರ ತೆಗೆದುಕೊಂಡಿತ್ತು. ಆಮೇಲೆ ಯಾವ ಕಾರಣಕ್ಕಾಗಿ ನಡೀತು, ಯಾರು ಮಾಡಿದ್ರು, ಎಲ್ಲ ವಿಚಾರವನ್ನು ಕೂಡ ಸರ್ಕಾರ ಈಗ ಪತ್ತೆ ಹಚ್ಚಿದೆ. ಹಸುವಿಗೆ ವಿಷವನ್ನ ಹಾಕಿ ಅದನ್ನ ತಿಂದಂತಹ ತಾಯಿ ಹುಲಿ, ಅದರ ಜೊತೆಗೆ ಪಾಪ 4 ಮರಿ ಹುಲಿಗಳು ಕೂಡ ಮೃತಪಟ್ಟಿದ್ದು. ಇದೇ ವ್ಯಕ್ತಿ ಚಕ್ರಪಾಣಿ. ಈ ಪ್ರಕರಣದಲ್ಲಿ ಅಧಿಕಾರಿಗಳ ಕರ್ತವ್ಯ ಲೋಪ ಇರೋದು ಸಾಬೀತಾಗಿದೆ. ಆ ಕಾರಣಕ್ಕಾಗಿ ಆತನನ್ನ ಅಮಾನತು ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ.
ISS ನಿಂದ ಭೂಮಿಯತ್ತ ಶುಭಾಂಶು ಅಂಡ್ ಟೀಮ್ ಪ್ರಯಾಣ ಬೆಳೆಸಿದೆ. ಡ್ರ್ಯಾಗನ್ ನೌಕೆಯ ಮೂಲಕ ಭೂಮಿಯತ್ತ ಆಗಮಿಸ್ತಾ ಇದ್ದಾರೆ. ನಾಲ್ವರು ಗಗನಯಾನಿಗಳ ಲ್ಯಾಂಡಿಂಗ್ಗೆ ಕ್ಷಣಗಣನೆ ಶುರುವಾಗಿದೆ. 18 ದಿನಗಳ ಕಾಲ ಅಧ್ಯಯನ ನಡೆಸಿದ್ರು. ಈಗ ಡ್ರ್ಯಾಗನ್ ನೌಕೆಯ ಮೂಲಕ ಭೂಮಿಯತ್ತ ಆಗಮಿಸ್ತಾ ಇದ್ದಾರೆ ನಾಲ್ಕು ಜನ ಗಗನಯಾತ್ರಿಗಳು. ಲ್ಯಾಂಡಿಂಗ್ಗೆ ಕ್ಷಣಗಣನೆ ಶುರುವಾಗಿದೆ. ಮಧ್ಯಾಹ್ನ 3 ಗಂಟೆಗೆ ಭೂಮಿಯನ್ನು ತಲುಪ್ತಾರೆ ನಾಲ್ಕು ಜನ. ಭಾರತೀಯ ಶುಭಾಂಶು ಶುಕ್ಲಾ, ಅಮೆರಿಕದ ಪೆಗ್ಗಿ ವಿಟ್ಸನ್, ಪೋಲೆಂಡ್ನ ಮಿಷನ್ ಸ್ಪೆಷಲಿಸ್ಟ್ ಸ್ಲಾವೋಸ್ ಉಜ್ನಾಸ್ಕಿ, ಹಂಗೇರಿಯಾದ ಗಗನಯಾನಿ ಟಿಬೋರ್ ಕಾಪು ಇವರೆಲ್ಲರೂ ಕೂಡ ಪ್ರಯಾಣ ಆರಂಭಿಸಿದ್ದಾರೆ. 18 ದಿನಗಳ ಬಾಹ್ಯಾಕಾಶ ಯಾನವನ್ನ ಮುಗಿಸಿ ಇದೀಗ ವಾಪಸ್ ಆಗ್ತಾ ಇದ್ದಾರೆ. ಕ್ಯಾಲಿಫೋರ್ನಿಯಾದ ಕರಾವಳಿ ಪ್ರದೇಶದಲ್ಲಿ ಲ್ಯಾಂಡಿಂಗ್ ಆಗತ್ತೆ. ನಿನ್ನೆ ಸಂಜೆ 4:45ಕ್ಕೇನೆ ISS ನಿಂದ ಡ್ರ್ಯಾಗನ್ ನೌಕೆ ಹೊರಟಿದೆ. ಅದರ ಜೊತೆಗೆ ಈಗ ಭೂಮಿಯತ್ತ ತಮ್ಮ ಪ್ರಯಾಣವನ್ನು ಬೆಳೆಸಿದ್ದಾರೆ. ಹೇಗಿರುತ್ತೆ ಅಂತಂದ್ರೆ ನೋಡಿ, ಈಗ ಆಲ್ರೆಡಿ ನಿನ್ನೆ ಸಂಜೆ 4:45ಕ್ಕೆ ISS ನಿಂದ ಈ ಡ್ರ್ಯಾಗನ್ ನೌಕೆ ಏನಿದೆ ಅದು ಪ್ರತ್ಯೇಕಗೊಂಡಿದೆ. ಅನ್ಡಾಕಿಂಗ್ ಪ್ರಕ್ರಿಯೆ ಅಂತ ಕರಿತೀವಲ್ಲ, ಅದು ಯಶಸ್ವಿಯಾಗಿದೆ. ಆಮೇಲೆ ಭೂಮಿಯ ವಾತಾವರಣಕ್ಕೆ ಮರಳೋದಕ್ಕೆ ಈಗ ಭೂಮಿಗೆ ಎಂಟ್ರಿ ಆಗೋದಕ್ಕೂ ಮುನ್ನ ಭೂಮಿಯಿಂದ ಸುಮಾರು 350 ಕಿಲೋಮೀಟರ್ ಎತ್ತರದಲ್ಲಿ ಈ ಕ್ಯಾಪ್ಸೂಲ್ನಿಂದ ಟ್ರಂಕ್ ಏನಿದೆ ಅದು ಪ್ರತ್ಯೇಕಗೊಂಡು ಉದುರು ಹೋಗುತ್ತೆ. ಆ ಬಳಿಕ ಭೂಮಿಯ ವಾತಾವರಣಕ್ಕೆ ಕ್ಯಾಪ್ಸೂಲ್ ಎಂಟ್ರಿ ಆಗುತ್ತೆ. ಸೊ ಅಲ್ಲಿ ವಿಪರೀತ ಶಾಖ ಅಂತಂದ್ರೆ ಆಲ್ಮೋಸ್ಟ್ 1600 ಡಿಗ್ರಿ ಸೆಲ್ಸಿಯಸ್ ಶಾಖ ಇರುತ್ತೆ. ಅದರಿಂದ ರಕ್ಷಿಸ್ಕೊಳ್ಳೋದಕ್ಕೆ ಒಂದು ರಕ್ಷಣಾ ಕವಚ ಕೂಡ ಇರುತ್ತೆ. ಅಂದರೆ ಕ್ಯಾಪ್ಸೂಲ್ ಏನು ಸಪರೇಟ್ ಆಗುತ್ತಲ್ಲ ಆ ವಿಚಾರ. ಸೊ ಒಂದಷ್ಟು ಪ್ರೊಸೀಜರ್ಗಳಿದೆ ಭೂಮಿಯತ್ತ ಬರುವಂಥ ಸಂದರ್ಭದಲ್ಲಿ, ಅದೆಲ್ಲವನ್ನ ದಾಟಿ ಬರಬೇಕು. ಇದಿಷ್ಟುವರೆಗಿನ ಪ್ರಮುಖ ಅಪ್ಡೇಟ್ಸ್ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.